Very good morning. ಇವತ್ತು ನಾವೇನು ಮಾಡೋಣಪ್ಪ ಅಂದರೆ 9th ಸ್ಟ್ಯಾಂಡರ್ಡ್ನ ಥರ್ಡ್ ಲ್ಯಾಂಗ್ವೇಜ್, ಹೌದಾ, ಹಿಂದಿಯ ಕ್ವಶನ್ ಆನ್ಸರ್ಸನ್ನು ಅಭ್ಯಾಸ ಮಾಡ್ತಾ ಇದ್ವಿ. ಆಲ್ರೆಡಿ ಗದ್ಯ ಪಾಠ, ಹೌದಾ, ಕಂಪ್ಲೀಟ್ ಮಾಡಿದ್ದೀವಿ. ಪದ್ಯ ಪಾಠ ನಿನ್ನೆ ಒಂದು ಡಿಸ್ಕಸ್ ಮಾಡಿದ್ದೀವಿ. ಈಗ ಏನಪ್ಪ ಅಂದರೆ eleventh poem, tenth poem discuss ಮಾಡಿದ್ವಿ. ಈಗ ಲೆವೆಂತ್ ಪೋಯಮ್ Khelon kudo स्वस्थ रहो, ಈ ಪದ್ಯದ ಕ್ವಶನ್ ಆನ್ಸರ್ಸನ್ನು ನೋಡ್ತಾ ಹೋಗೋಣ. ಈ ಕ್ವಶನ್ ಆನ್ಸರ್ಸನ್ನು ಮಾಡುವಂಥ ಉದ್ದೇಶ ಹೇಳಿದ್ದೀನಿ, ನಿಮಗೆ ಫೇರ್ ಬರೀಲಿಕ್ಕೆ ಹೆಲ್ಪ್ಫುಲ್ ಆಗಲಿ. ಅದರ ಜೊತೆಗೆ ಏನಪ್ಪ ಅಂದರೆ ಯೂನಿಟ್ ಟೆಸ್ಟ್ಗಳನ್ನು ತಗೊಳ್ಳುವಾಗ ಆ ಯೂನಿಟ್ ಟೆಸ್ಟ್ಗಳನ್ನು ಕ್ವಿಕ್ಕಾಗಿ ರಿವಿಷನ್ ಮಾಡಲಿಕ್ಕೆ ನಿಮ್ಗೆ ಹೆಲ್ಪ್ಫುಲ್ ಆಗಲಿ, ಹೌದಾ. ಆಮೇಲೆ ನಿಮ್ಮ ಎಸ್ ಎ ಒನ್ಗೆ, ಎಫ್ ಎ ಒನ್ ಮತ್ತು ಎಸ್ ಎ ಒನ್ಗೆ ಯೂಸ್ಫುಲ್ ಆಗಲಿ ಅನ್ನುವಂಥ ದೃಷ್ಟಿಯಿಂದ ಈ ಆಡಿಯೋ ನೋಟ್ಸ್ಗಳನ್ನು ಮತ್ತು ಕ್ವಶನ್ ಆನ್ಸರ್ಸನ್ನು ನಿಮ್ಮ ಜೊತೆ ಡಿಸ್ಕಸ್ ಮಾಡ್ತಾ ಇದ್ದೀನಿ. ಈ ರೀತಿಯಾಗಿ ನಾನು ಏನಪ್ಪ ಅಂದರೆ ಎಲ್ಲ ಸಬ್ಜೆಕ್ಟ್ಗಳ ಕ್ವಶನ್ ಆನ್ಸರ್ಸನ್ನು ಡಿಸ್ಕಸ್ ಮಾಡುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ, ಹೌದು. ಎಲ್ಲ ಏನು ಪಕ್ಕಗಳನ್ನು ಅಥವಾ ಫೇರ್ಗಳನ್ನು ಬರೀಲಿಕ್ಕೆ ನಿಮಗೆ ಯೂಸ್ ಆಗಲಿ ಅನ್ನುವಂಥ ದೃಷ್ಟಿಯಿಂದ. ಹಾಗಾದರೆ ಸ್ಟಾರ್ಟ್ ಮಾಡೋಣ. ಏಕವಾಕ್ಯಮೇ ಉತ್ತರ ಲಿಖಿಯೇ, ಒಂದು ವಾಕ್ಯದಲ್ಲಿ ಉತ್ತರಿಸಿ ಅಂತ ಕೇಳಿದ್ದಾರೆ. ಫಸ್ಟ್ ಕ್ವಶನ್, ಖೇಲೋ ಕಿ ದುನಿಯಾ ಕೇಸಿ ಹೈ, ಆಟೋಟಗಳ ಜಗತ್ತು ಹೇಗಿದೆ ಅಂತ ಕೇಳಿದ್ದಾರೆ. ಹಾಗಾದರೆ ಖೇಲೋ ಕಿ ದುನಿಯಾ ಮೇ ಸದಾ ಆನಂದ್ ಔರ್ ಉಲ್ಲಾಸ್ ಕಾ ವಾತಾವರಣ ರಹತಾ ಹೈ. ಏನು, ಆಟೋಟಗಳ ಲೋಕದಲ್ಲಿ ಯಾವತ್ತೂ ಆನಂದ ಮತ್ತು ಉಲ್ಲಾಸದ ವಾತಾವರಣವಿರುತ್ತದೆ. ಸೆಕೆಂಡ್ ಕ್ವಶನ್, व्यक्तिगत खेलों के उदाहरण दीजिए. ವ್ಯಕ್ತಿಗತ खेलों के ಉದಾಹರಣೆ ಅಂದ್ರೇನು? ವೈಯಕ್ತಿಕ ಏನಪ್ಪ ಅಂದರೆ ಆಟಗಳ ಉದಾಹರಣೆ ಕೊಡಿ ಅಂತ ಕೇಳಿದ್ದಾರೆ. ಹಾಗಾದ್ರೆ ವ್ಯಕ್ತಿಗತ ಖೇಲೋಕೆ ಉದಾಹರಣೆ ತೇರ್ನಾ, ದೌಡ್ನಾ, ಏರೋಬಿಕ್ಸ್, ತೀರ್ ಚಲಾನ, ಬಿಲಿಯರ್ಡ್, ಶೂಟಿಂಗ್, ನಾವ್ ಚಲಾನ, ಛಲಾಂಗ್ ಮಾರ್ನ ಆದಿ, ಹೌದಾ. ವೈಯಕ್ತಿಕ ಆಟಗಳು ಯಾವಪ್ಪ ಅಂದರೆ ಈಜೋದು, ಓಡೋದು, ಏರೋಬಿಕ್ಸ್, ಹೌದಾ. ಆಮೇಲೆ ಬಿಲ್ಲು ಬಾಣ, ಹೌದಾ, ತೀರ್ ಚಲಾನ, ಬಿಲ್ಲು ಬಾಣ ಏನು ಹೊಡೆಯೋದು, ಆಮೇಲೆ ಬಿಲಿಯರ್ಡ್ಸ್ ಆಡೋದು, ಆಮೇಲೆ ಶೂಟಿಂಗ್, ಹೌದಾ, ಶೂಟಿಂಗ್ ಬಂದೂಕಿನಿಂದ ಗುಂಡು ಹಾರಿಸೋದು, ನಾವು ಚಲಾನ ನಾವುಗಳನ್ನು ಓಡಿಸೋದು, ಛಲಾಂಗ್ ಮಾರ್ನ ಏನಪ್ಪ ಅಂದರೆ ನಾವು ನೀರಿನಲ್ಲಿ ಏನು ಸ್ವಿಮ್ ಮಾಡಬೇಕಾದ್ರೆ ಛಲಾಂಗ್ ಹೊಡಿತೀವಲ್ಲ, ಹಾಂ, ಜಿಗಿಯೋದು ಅಂತ ಹೇಳ್ತೀವಿ, ನೀರಿನಲ್ಲಿ ಜಿಗಿಯೋದು, ಇಂತಹ ಎಲ್ಲ ಏನಪ್ಪ ಅಂದರೆ ವೈಯಕ್ತಿಕ ಆಟಗಳು. ಹಮ್ हृष्ट पुष्ट कैसे, ಏನು ಹಮ್ हृष्ट पुष्ट कैसे बन सकते हैं? खेलने से हमारे अंगों की कसरत हो जाती है. इससे हम ಏನಪ್ಪ ಅಂದರೆ ನಮ್ಮ ಕನ್ನಡದಲ್ಲಿ ಹೆಂಗೆ ದಷ್ಟ ಪುಷ್ಟ ಅಂತ ಕರೀತಾರೆ, ಹಂಗೆ ಅಲ್ಲಿ ಏನಪ್ಪ ಅಂದ್ರೆ ಹಸ್ಟ್ ಪುಷ್ಟ ಬನ್ ಸಕ್ತೆ ಹೈ, ಹೌದಾ? ಆಟಗಳನ್ನು ಆಡೋದ್ರ ಮೂಲಕ ನಾವು ದಷ್ಟಪುಷ್ಟವಾಗಬಹುದು. ಇನ್ನು ಕ್ವಶನ್ ಮೇನ್ ನಂಬರ್ ಟು, ದೋ ಯಾ ತೀನ್ ವಾಕ್ಯೋ ಮೇ ಉತ್ತರ ಲಿಖಿಯೇ. ಎರಡು ಮೂರು ವಾಕ್ಯದಲ್ಲಿ ಉತ್ತರಿಸಿ ಅಂತ ಕೇಳಿದಾರೆ. ಖೇಲೋ ಕೆ ಪ್ರಕಾರ ಲಿಖತೆ ಹುಯೆ ಕುಚ್ ಉದಾಹರಣೆ ದೀಜಿಯೇ ಅಂತ ಹೇಳಿದಾರೆ. ಹಾಗಾದರೆ ಏನು ಕ್ರೀಡೆಗಳ ಏನಪ್ಪ ಅಂದ್ರೆ ಉದಾಹರಣೆಗಳೊಂದಿಗೆ ಅವುಗಳನ್ನು ವಿವರಿಸಿ. ಖೇಲೋ ಮೇ ದೋ ಪ್ರಕಾರ ಹೈ, ಆಟಗಳಲ್ಲಿ ಎರಡು ವಿಧ. ಶಾರೀರಿಕ್ ಖೇಲ್, ಹೌದಾ? ಏನಪ್ಪ ಅಂದರೆ ಶಾರೀರಿಕ್ ಖೇಲ್ ಶಾರೀರಿಕವಾಗಿ ಮಾಡ್ತಕ್ಕಂಥ ಆಟಗಳು. ಮಾನಸಿಕ ಖೇಲ್, ಹೌದಾ? ಬುದ್ಧಿಮತ್ತೆಯನ್ನು ಬಳಸಿ ಅಥವಾ ನಮ್ಮ ವೈಯಕ್ತಿಕ ಬುದ್ಧಿಯನ್ನು ಬಳಸಿ ಆಡ್ತಕ್ಕಂಥ ಆಟಗಳು ಮಾನಸಿಕ ಖೇಲ್. ಹಾಗಾದ್ರೆ ಶಾರೀರಿಕ ಖೇಲೋಕೆ ಉದಾಹರಣೆ, ಹೌದಾ? ವೈ ಏನೋ ದೇಹದಾಢ್ಯದ ಮೂಲಕ ಆಡ್ತಕ್ಕಂಥ ಆಟಗಳು ಯಾವಪ್ಪ ಅಂದರೆ kabaddi, hockey, football, volleyball, cricket, ಕುಸ್ತಿ, ಬ್ಯಾಡ್ಮಿಂಟನ್, ತೇರ್ನಾ, ದೌಡ್ನ. ಇವೆಲ್ಲ ಏನಪ್ಪ ಅಂದರೆ ಶಾರೀರಿಕವಾಗಿ ಮಾಡ್ತಕ್ಕಂಥ ಆಟಗಳು, ಶಾರೀರಿಕವಾಗಿ ಆಡ್ತಕ್ಕಂಥ ಆಟಗಳು ಶಾರೀರಿಕ ಖೇಲೋಕೆ ಉದಾಹರಣೆ kabaddi, hockey, football, volleyball, cricket, ಕುಸ್ತಿ, ಬ್ಯಾಡ್ಮಿಂಟನ್, ಆಮೇಲೆ ಈಜೋದು, ಓಡೋದು ಇತ್ಯಾದಿ. ಇನ್ನು ಮಾನಸಿಕ ಖೇಲೋಕೆ ಉದಾಹರಣೆ ಹೇ, ಹೌದಾ? ಮಾನಸಿಕ ಖೇಲ್ಗಳು ಅಂದ್ರೆ ನಾವು ಬುದ್ಧಿಶಕ್ತಿಯನ್ನು ಉಪಯೋಗಿಸಿ ಆಡ್ತಕ್ಕಂಥ ಆಟಗಳಿಗೆ ನಾವು ಮಾನಸಿಕ ಆಟಗಳು ಅಂತ ಕರಿತೀವಿ, ಹೌದಾ? ಅದರಲ್ಲಿ ಮುಖ್ಯವಾಗಿ ಶತ್ರಂಜ್, ಶತ್ರಂಜ್ ಚದುರಂಗದ ಆಟ, ಆಮೇಲೆ ಬಕ್ರಿ ಬಾ ಖೇಲ್, ಬಕ್ರಿ ಬಾ ಖೇಲ್ ಏನಪ್ಪ ಅಂದರೆ ಈ ಮಣೆಯ ಮೇಲೆ ಆಡ್ತಕ್ಕಂಥ ಆಟಗಳಿರ್ತಾವಲ್ಲ, ಹೌದಾ? ಅವುಗಳನ್ನು ಬಕ್ರಿ ಬಾ ಖೇಲ್ ಅಂತ ಕರೀತಾರೆ. ಪಾಸ, ಹೌದಾ? ಆಮೇಲೆ ಕ್ಯಾರಮ್, ಆಮೇಲೆ ಸಿಡಿ ಸಾಪ್, ಡೈಸನ್ನು ಒಗೆದ್ಬಿಟ್ಟು ಆಡ್ತೀವಲ್ಲ ಸಿಡಿ ಸಾಪ್, ಇವೆಲ್ಲ ಏನಪ್ಪ ಅಂದರೆ ಮಾನಸಿಕವಾಗಿ ಆಡ್ತಕ್ಕಂಥ ಆಟಗಳು. ಇನ್ನು ಉಪಪ್ರಶ್ನೆ ಎರಡು, ಖೇಲೋ ಸೆ ಕ್ಯಾ ಲಾಭ ಹೇ, ಖೇಲೋ ಸೆ ಕ್ಯಾ ಲಾಭ ಹೇ, ಹೌದಾ? ಆಟೋಟಗಳನ್ನು ಆಡೋದ್ರಿಂದ ಆಗುವಂಥ ಪ್ರಯೋಜನಗಳೇನು ಅಂತ ಕೇಳಿದ್ದಾರೆ. ಜೀವನ್ ಮೇ ಖೇಲೋ ಕಾ ಸ್ಥಾನ್ ಬಹುತ್ ಮಹತ್ವಪೂರ್ಣ ಹೈ. ನಮ್ಮ ಜೀವನದಲ್ಲಿ ಆಟೋಟಗಳ ಸ್ಥಾನ ಬಹಳ ಪ್ರಮುಖವಾದದ್ದು. ಖೇಲ್ ಛಾತ್ರ ಜೀವನ್ ಕಾ ಮಹತ್ವಪೂರ್ಣ ಅಂಗ ಅಂಗ ಹೈ, ಹೌದಾ? ಆಟಗಳು ಏನು ವಿದ್ಯಾರ್ಥಿ ಜೀವನದ ಮುಖ್ಯ ಅಂಗಗಳು. खेलों द्वारा बच्चों में धैर्य, लगन, परिश्रम, उत्साह तथा परस्पर सहयोग आदि गुणों का विकास होता है. ನೋಡ್ರಿ, ಆಟೋಟಗಳ ಮೂಲಕ ವಿದ್ಯಾರ್ಥಿಗಳಲ್ಲಿ ಧೈರ್ಯ, ಹೌದಾ? ಆಮೇಲೆ ಲಗನ್ ಅಂದರೆ ಒಂದು ಕೆಲಸವನ್ನು ಮಾಡಬೇಕು ಅನ್ನುವಂಥ ಏನು ದೃಢ ನಿಶ್ಚಯ ಅಂತ ಕರಿತೀವಲ್ಲ, ಅದನ್ನು ನಾವು ಲಗನ್ ಅಂತ ಕರಿತೀವಿ. ಅದ್ರ ಜೊತೆಗೆ ಪರಿಶ್ರಮ, ಪರಿಶ್ರಮ ಪಡುವಂಥ ಗುಣ, ಉತ್ಸಾಹ, ಆಮೇಲೆ ಪರಸ್ಪರ ಸಹ, ಒಬ್ಬರಿಗೆ ಇನ್ನೊಬ್ಬರು ಸಹಕಾರಿಯಾಗಿ ಏನು ಆಡೋದಾಗಿರ್ಬೋದು, ಜೀವನವನ್ನು ಹೊಂದಾಣಿಸೋದಾಗಿರ್ಬೋದು, ಈ ಗುಣಗಳು ನಮ್ಗೆ ಏನಾಗ್ತಾವ ಅಂದರೆ ವಿಕಾಸವಾಗ್ತಾವ. ಖೇಲೋ ದ್ವಾರ ನಾಮ್ ಕೆ ಸಾಥ್ ಸಾಥ್ ಪೈಸಾ ಭಿ ಕಮಾ ಸಕ್ತೆ ಹೈ. ಆಟೋಟಗಳ ಮೂಲಕ ಹಾಂ, ಕೀರ್ತಿಯನ್ನು ಪಡೆಯುವುದರೊಂದಿಗೆ ನಾವು ದುಡ್ಡನ್ನು ಕೂಡ ಗಳಿಸಬಹುದು ಇತ್ತೀಚಿನ ದಿನಗಳಲ್ಲಿ, ಹೌದಾ? ಇನ್ನು ಕ್ವಶನ್ ಮೇನ್ ನಂಬರ್ ತ್ರೀ, राज्य और राष्ट्र स्तर पर खिलाड़ियों को कौन कौन से पुरस्कार दिए जाते हैं? ಹೌದಾ? ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಕ್ರೀಡೆಗಳಿಗೆ ಸಂಬಂಧಪಟ್ಟಂತೆ ಯಾವ್ಯಾವ ಪ್ರಶಸ್ತಿಗಳನ್ನು ನೀಡಲಾಗುತ್ತದೆ? राज्य और राष्ट्र के स्तर पर खिलाड़ियों को पुरस्कार दिए जाते हैं, जैसे अर्जुन, एकलव्य, द्रोणाचार्य, ध्यानचंद, राजीव खेल रत्न आदि पुरस्कार के साथ धनराशि दी जाती है। ನೋಡ್ರಿ, ರಾಜ್ಯ ಮತ್ತು ರಾಷ್ಟ್ರ ಮಟ್ಟದಲ್ಲಿ ಆಡುವಂತಹ ಆಟಗಾರರಿಗೆ ಕೊಡುವಂತಹ ಪ್ರಶಸ್ತಿಗಳು ಯಾವಪ್ಪ ಅಂದರೆ ಅರ್ಜುನ, ಏಕಲವ್ಯ, ದ್ರೋಣಾಚಾರ್ಯ, ಧ್ಯಾನ್ಚಂದ್, ಆಮೇಲೆ ರಾಜೀವ್ ಖೇಲ್ ರತ್ನ ಅವಾರ್ಡ್ ಅಂತ ಕರಿತೀವಿ ಅದನ್ನು, ಖಾಲಿ ರಾಜೀವ್ ಖೇಲ್ ರತ್ನ ಪುರಸ್ಕಾರ. ಈ ಪುರಸ್ಕಾರಗಳ ಜೊತೆಗೆ ಏನಪ್ಪ ಅಂದರೆ ಅವರಿಗೆ ಒಂದಷ್ಟು ಅಮೌಂಟ್, ಏನು ದುಡ್ಡನ್ನು ಕೂಡ ನಗದು ರೂಪದಲ್ಲಿ ಕೊಡಲಾಗ್ತದೆ. ಇನ್ನು ಕ್ವಶನ್ ಮೇನ್ ನಂಬರ್ ತ್ರೀ, ವಿಲೋಮ ಶಬ್ದ ಲಿಖಿಯೇ, ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಅವಶ್ಯಕ, ಅನಾವಶ್ಯಕ, ಅವಶ್ಯಕ ಅವಶ್ಯಕತೆ ಇಲ್ಲದ್ದು, ಜ್ಞಾನ ಅಜ್ಞಾನ, ಇದು ಕನ್ನಡದಲ್ಲೂ ಜ್ಞಾನ ಅಜ್ಞಾನನ ಬರ್ತದೆ. ಉನ್ನತಿ ಅವನತಿ, ಹೌದಾ? ಕನ್ನಡದಲ್ಲೂ ಉನ್ನತಿ ಮತ್ತು ಅವನತಿ ಅಂತಲೇ ಬರ್ತದೆ. ಸ್ವಸ್ಥ ಅಸ್ವಸ್ಥ, ಹೌದಾ? ಆರೋಗ್ಯ ಅನಾರೋಗ್ಯ, ಈ ರೀತಿಯಾಗಿ ವಿಲೋಮ ಶಬ್ದಗಳನ್ನು ಕೇಳಿದ್ದಾರೆ. ಇನ್ನು ಸಮಾನಾರ್ಥಕ ಶಬ್ದ ಲಿಖಿ ಅಂತ ಕೇಳಿದ್ದಾರೆ. ದುನಿಯಾ, ದುನಿಯಾ ಜಗತ್ತು, ಜಗತ್ತು ವಿಶ್ವ. ವೀರ್, ವೀರ್ ಅಂದರೆ ವೀರ, ಬಹಾದೂರ್, ಹೌದಾ? ಧೈರ್ಯಶಾಲಿ. ಸ್ಪರ್ಧಾ, ಸ್ಪರ್ಧಾ ಪ್ರತಿಯೋಗಿತಾ, ಸ್ಪರ್ಧೆ, ಹೌದಾ? ಆಮೇಲೆ ಪ್ರತಿ ಸ್ಪರ್ಧೆಗೆ ನಾವೇನಪ್ಪ ಅಂದ್ರೆ ಪ್ರತಿಯೋಗಿತಾ ಅಂತಲೂ ಕಡೆ ಕಡೆ ಇದು ಕರಿತೀವಿ. ಇನ್ನು ಪುರಸ್ಕಾರ, ಪುರಸ್ಕಾರ ಪ್ರಶಸ್ತಿ, ಉಪಹಾರ, ಹೌದಾ? ಅದು ಕೂಡ ಏನಪ್ಪ ಅಂದರೆ ಬಿರುದು. ಇನ್ನು ವಿದ್ಯಾರ್ಥಿ, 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 ಛಾತ್ರ, ವಿದ್ಯಾರ್ಥಿ ಛಾತ್ರ, ವಿದ್ಯಾರ್ಥಿ ವಿದ್ಯಾರ್ಥಿನೇ, ಹೌದಾ? ಇನ್ನು ಕ್ವಶನ್ ಮೇನ್ ನಂಬರ್ ಫೈವ್, ಖಾಲಿ ಸ್ಥಾನ ಬರಿಯೇ. ಫಸ್ಟ್ ಒನ್, ಖೇಲ್ ಡ್ಯಾಶ್ ಸ್ವಸ್ಥ ಹೋತಾ ಹೈ, ಹೌದಾ? ಖೇಲ್ ಸೆ ತನ್ ಮನ್ ಸ್ವಸ್ಥ ಹೋತಾ ಹೈ, ಆಟೋಟಗಳಿಂದ ಮನಸ್ಸು ಮತ್ತು ಶರೀರ ಆರೋಗ್ಯವಾಗಿರುತ್ತವೆ. ಎರಡನೇದು, ಖೇಲ್ ಡ್ಯಾಶ್ ಜೀವನ್ ಕಾ ಮಹತ್ವಪೂರ್ಣ ಅಂಗ ಹೈ, ಖೇಲ್ ಛಾತ್ರ ಜೀವನ್ ಕಾ ಮಹತ್ವಪೂರ್ಣ ಅಂಗ ಹೈ. ಛಾತ್ರ ಅಂದರೆ ವಿದ್ಯಾರ್ಥಿ ಜೀವನ. ಖೇಲ್ ಭಿ ವ್ಯಾಯಾಮ ಕಾ ಹಿ ಏಕ್ ಅಂಗ ಹೈ, ಹೌದಾ? ಆಟ ಕೂಡ ವ್ಯಾಯಾಮದ ಒಂದು ಅಂಗ, ಆಟ ಕೂಡ ವ್ಯಾಯಾಮದ ಒಂದು ಅಂಗ. ಹಾಗಾದ್ರೆ ಬಿಟ್ಟ ಸ್ಥಳದಲ್ಲಿ ನಾವು ಏನು ತುಂಬಬೇಕಾಗಿದೆ ಅಂದರೆ ವ್ಯಾಯಾಮ ತುಂಬಬೇಕಾಗಿದೆ. ನೆಕ್ಸ್ಟ್ ಫೋರ್ತ್ ಒನ್, ಸ್ವಸ್ಥ ಶರೀರ ಮೇ ಸ್ವಸ್ಥ ಮಸ್ತಿ ಮಸ್ತಿಷ್ಕ ಕಾ ನಿವಾಸ ಹೋತಾ ಹೈ, ಹೌದಾ? ಸದೃಢವಾದ ಶರೀರದಲ್ಲಿ ಸದೃಢವಾದ ಮನಸ್ಸಿರ್ತದೆ ಅಂತ ಏನು ನಮ್ಮ ಕನ್ನಡದಲ್ಲಿ ಗಾದೆಯನ್ನು ಬಳಸ್ತಿಲ್ಲ, ಹಾಗೆ ಹಿಂದಿಯಲ್ಲಿ ಸ್ವಸ್ಥ ಶರೀರ ಮೇ ಸ್ವಸ್ಥ ಮಸ್ತಿಷ್ಕ ಕಾ ನಿವಾಸ ಹೋತಾ ಹೈ, ಹೌದಾ? ಆರೋಗ್ಯವಂತ ಏನು ಆರೋಗ್ಯಯುತ ದೇಹದಲ್ಲಿ ಆರೋಗ್ಯಯುತವಾದ ಮನಸ್ಸು ಇರ್ತದೆ, ಹೌದಾ? Healthy mind in a healthy body ಅಂತೇನು ಬರ್ತದಲ್ಲ ಇಂಗ್ಲೀಷ್. ಇವೆಲ್ಲ ಏನಪ್ಪ ಅಂದರೆ ಸಂವಾದಿಯಾದ ಗಾದೆಗಳು, ಬೇ ಭಾಷೆ ಮಾತ್ರ ಬದಲಾಗ್ತದೆ. क्वेश्चन में नंबर सिक्स, वाक्य में प्रयोग कीजिए। हमें पढ़ने में उत्साह रखना चाहिए। ಉತ್ಸಾಹ ಅನ್ನೋ ಪದವನ್ನು ಉತ್ಸಾಹ ಅನ್ನೋ ಪದವನ್ನು ನಿಮ್ಮ ವಾಕ್ಯದಲ್ಲಿ ಪ್ರಯೋಗ ಮಾಡ್ರಿ ಅಂತ ಹೇಳಿದಾರ, ಹೌದಾ? हर किसी काम में हमें उत्साह से भाग लेना चाहिए. ಇಲ್ಲಿ ಏನು ಕೊಟ್ಟಿದ್ದಾರೆ? हमें पढ़ने में उत्साह रखना चाहिए. पुरस्कार, खेल में जीतने वालों को पुरस्कार दिया जाता है, ಹೌದಾ? खेल में जीतने वालों को पुरस्कार दिया जाता है. ಆಟೋಟಗಳಲ್ಲಿ ಜಯಶಾಲಿಯಾದವರಿಗೆ ಪ್ರಶಸ್ತಿಗಳನ್ನು ನೀಡಲಾಗುತ್ತದೆ. ಪುರಸ್ಕಾರ, ಪ್ರಶಸ್ತಿ. ಇನ್ನು ಮಾನಸಿಕ ಶ್ರಮ, ಮಾನಸಿಕ ಶ್ರಮ, ಮಾನಸಿಕ ಶ್ರಮ. पास एक मानसिक श्रम का खेल है. पासा एक मानसिक श्रम का खेल है. ಆಯೋಜನ್, ಹೌದಾ? ಆಯೋಜನ್ ಹಮ್ಮಿಕೊಳ್ಳುವುದು. हमारे स्कूल में खेल आयोजन किया जाता है. ನಮ್ಮ ಶಾಲೆಯಲ್ಲಿ ಆಟಗಳನ್ನು ಹಮ್ಮಿಕೊಳ್ಳಲಾಗುತ್ತದೆ. ಇನ್ನು ಕ್ವಶನ್ ಮೇನ್ ನಂಬರ್ ಸೆವೆನ್, ಕನ್ನಡ में अनुवाद कीजिए, ಹೌದಾ? खेल कई तरह के होते हैं, ಹೌದಾ? खेल कई तरह के होते हैं. ಆಟಗಳು ಅನೇಕ ಪ್ರಕಾರಗಳಿವೆ. ಆಟದಲ್ಲಿ ಅನೇಕ ಪ್ರಕಾರಗಳಿವೆ. ಇನ್ನು जीवन में खेलों का स्थान बहुत महत्वपूर्ण है. ಜೀವನದಲ್ಲಿ ಆಟಗಳಿಗೆ ಮಹತ್ವಪೂರ್ಣವಾದ ಸ್ಥಾನವಿದೆ. ಕ್ವಶನ್ ಮೇನ್ ನಂಬರ್ ಎಂಟು, उदाहरण के देखकर खेलों का नाम लिखिए ಅಂತ ಕೇಳಿದ್ದಾರೆ. ಹಾಗಾದರೆ ಏನಪ್ಪ ಅಂದರೆ ಮೊದಲನೇ ಚಿತ್ರದಲ್ಲಿ ಕಾಣಿಸ್ತಾ ಇರೋದು ಏನಪ್ಪ ಅಂದರೆ ಗಿಲ್ಲಿ ದಂಡು, ಗಿಲ್ಲಿ ದಂಡ, ಗಿಲ್ಲಿ ದಂಡ, ಚಿನ್ನಿ ದಾಂಡು ಅಂತ ನಾವು ಕನ್ನಡದಲ್ಲಿ ಕರಿತೀವಿ. ಆಮೇಲೆ ಎರಡನೇದು ಬಾಲ್ ಬ್ಯಾಡ್ಮಿಂಟನ್ ಇದೆ. ಎರಡನೇದು ಏನಿದೆ? ಬಾಲ್ ಬ್ಯಾಡ್ಮಿಂಟನ್ ಇದೆ. ಆಮೇಲೆ ಮೂರನೇದು ಲಗೋರಿ, ಹೌದಾ? ಹಳ್ಳಿಗಳಲ್ಲಿ ಹೆಚ್ಚಾಗಿ ಆಡ್ತಕ್ಕಂಥ ಆಟ ಲಗೋರಿ ಭಾರತದಲ್ಲಿ ಅದರಲ್ಲೂ. ಆಮೇಲೆ ಮೂರನೇ ಚೆಸ್ ಬೋರ್ಡ್ ಕಾಣ್ತಾ ಇದ್ದೀರಾ, ಶತ್ರಂಜ್, ಏನು ಶತ್ರಂಜ್ ಚದುರಂಗದ ಆಟ. ಆಮೇಲೆ ಶಟಲ್ ಬ್ಯಾಡ್ಮಿಂಟನ್, ಬಾಲ್ ಬ್ಯಾಡ್ಮಿಂಟನ್ ಬೇರೆ, ಹೌದಾ? ಇಲ್ಲಿ ಟೆನ್ನಿಸ್ ಬಾಲ್ ಬಳಸ್ತಾರೆ. ಇಲ್ಲಿ ಶಟಲ್ ಬ್ಯಾಡ್ಮಿಂಟನಲ್ಲಿ ಏನಪ್ಪ ಅಂದರೆ ಹಕ್ಕಿಗಳ ಗರಿಗಳಿಂದ ಮಾಡಿದಂಥ ಕಾಕನ್ನು ಬಳಸ್ತಾರೆ ಶಟಲ್ ಬ್ಯಾಡ್ಮಿಂಟನ್. ಆಮೇಲೆ ಬಾಸ್ಕೆಟ್ ಬಾಲ್, ಆಮೇಲೆ ಯಾವುದು last basket ball. Next question main number nine, क्या आपने सतोलिया लगोरी खेला है? ಹೌದಾ? ಸತೋಲಿಯಾಗ ಲಗೋರಿ ಅಂತ ಕರೀತಾರ. उस खेल में ಕೆ ನಿಯಮ ಲಿಖಿಯೇ, ಹೌದಾ? ಸತೋರಿಯಾದ ನಿಯಮಗಳನ್ನು ಬರೀರಿ ಅಂತ ಹೇಳಿದಾರೆ. ಅಂದ್ರೆ ನೋಡ್ರಿ, इस खेल खेलने के लिए दस साल के ऊपर उम्र वाले खेलते हैं। इस खेल में सात पत्थर होते हैं। लकड़ी का एक टुकड़ा और एक गेंदा गेंद से खेला जाता है। यह एक मैदानी खेल है। ಹೌದಾ? ಏನಪ್ಪ ಅಂದರೆ ಇದು ಇಂಡೋರ್ ಗೇಮ್ ಅಲ್ಲ, ಇದು ಔಟ್ಡೋರ್ ಗೇಮ್. ಮೈದಾನಿ ಖೇಲ್ ಅಂದ್ರೇನು? ಔಟ್ಡೋರ್ ಗೇಮ್, ಹೌದಾ? ಹೊರಗಡೆ ಆಡುವಂಥ ಆಟಗಳಲ್ಲಿ ಬರ್ತದೆ. ಇನ್ನು ಕ್ವಶನ್ ಮೇನ್ ನಂಬರ್ ಟೆನ್, ಬಚಪನ್ ಮೇ ಅಪ್ನೆ ಗಿಲ್ಲಿ ಡಂಡ, ಪತಂಗ್ ಉಡಾನ, ಕಾಂಚೆ, ಸಂತೋಲಿಯಾ, ಲಟೂಟು, ಖೋ ಖೋ और छुपा छुपी खेला होगा। किसी एक खेल के बारे में पांच ವಾಕ್ಯ ಲಿಖಿಯೇ ಅಂತ ಕೇಳಿದ್ದಾರೆ. ನೀವೇನು ಮಾಡ್ಬೋದು? ಗಿಲ್ಲಿ ದಂಡ, ಚಿನ್ನಿ ದಾಂಡದ ಬಗ್ಗೆ ಬರೀಬಹುದು. ಆಮೇಲೆ ಪತಂಗ ಹಾರಿಸಿದ್ದು, ಪತಂಗ ಉಡಾನ, ಪತಂಗ ಹಾರಿಸಿರ್ತೀರ ಎಲ್ಲರೂ, ಏನಪ್ಪ ಅಂದ್ರೆ ಗಾಳಿಪಟ ಹಾರಿಸಿರ್ತೀರ, ಆ ಗಾಳಿಪಟ ಹಾರಿಸಿದ್ರ ಬಗ್ಗೆ, ಅಥವಾ ಕಾಂಚೆ, ಕಾಂಚೆ ಬಳೆಗಳ ಆಟ, ಆಮೇಲೆ ಸಂತೋಲಿಯ ಈಗ ತಾನೇ ಹೇಳಿದೆ ನಾನು, ಹೌದಾ? ಸಂತೋಲಿಯ, ಆಮೇಲೆ ಲಟುಟು, ಖೋ ಖೋ, ಆಮೇಲೆ ಚುಪಾಚುಪಿ, ಅದನ್ನು ನೀವು ಮುಟಾಟಿ ಅಂತ ಕರಿತೀರ, ಅಥವಾ ಏನೋ ಅಡಗಿಕೊಳ್ಳೋದು, ಒಬ್ರು ಅಡಗು ಅಡಗಿರು ಉಳ್ದರೆಲ್ಲ ಅಡಗೋದು, ಒಬ್ರು ಹುಡ್ಕೋದು, ಹೌದಾ? ಮುಟಾಟಿ ಅಂತ ಕರಿತೀರ. ಅಂತಹ ಆಟಗಳ ಬಗ್ಗೆ ಯಾವುದಾದ್ರೂ ಒಂದರ ಬಗ್ಗೆ ಪಾಂಚ್ ವಾಕ್ಯ ಲಿಖಿ ಅಂತ ಕೇಳಿದ್ದಾರೆ. ಹಂಗಾರೆ ಇಲ್ಲಿ ಖೋಖೋದ ಬಗ್ಗೆ ಬರೆದಿದ್ದಾರೆ, ಯಾಕಂದ್ರೆ ನಿಮ್ಮ ಸ್ಕೂಲಲ್ಲಿ ಹೆಚ್ಚು ಖೋಖೋಗಳನ್ನ ಆಡಿಸ್ತಿರ್ತಾರೆ, ಖೋಖೋದ ಬಗ್ಗೆ ಬರೆದಿದ್ದಾರೆ. ಖೋಖೋ ಏಕ್ ಮೈದಾನಿ ಖೇಲ್ ಹೇ, ಇದೇನಪ್ಪ ಅಂದ್ರೆ ಔಟ್ಡೋರ್ ಗೇಮು. ಖೋಖೋ ಏಕ್ ಏಕ್ ಮ್ಯಾಚ್ ಕುಲ್ ದೋ ಪಾರಿಯಾ ಹೋತಿ ಹೈ. ಒಂದು ಖೋಖೋ ಆಟದಲ್ಲಿ ಎರಡು ಅವಧಿಗಳಿರ್ತವ. ಪ್ರತ್ಯೇಕ ಪಾರಿ ನೈನ್ ನೈನ್ ಮಿನಿಟ್ಗೆ ಹೋತಿ ಹೈ, ಹೌದಾ? ಪ್ರತಿ ಅವಧಿ ಒಂಬತ್ತೊಂಬತ್ತು ನಿಮಿಷಗಳ ಅವಧಿಯನ್ನು ಹೊಂದಿರ್ತದೆ. ಜಿಸ್ಮೆ ಏಕ್ ಟೀಮ್ ನೈನ್ ಮಿನಿಟ್ ಕಾ छिप कर छिप कर रही है और तीन मिनट के अंतराल के बाद नाइन मिनट की दौड़ और फिर पाँच मिनट की अंतराल, उसके बाद नाइन नाइन मिनट की एक पारी हो जाती है। ನೋಡ್ರಿ, ಒಂದು ಟೀಮ್ನವರು ಏನಪ್ಪ ಅಂದ್ರೆ ಒಂಬತ್ತು ನಿಮಿಷದವರೆಗೆ ಏನಪ್ಪ ಅಂದರೆ ಓಡ್ತಿರ್ತಾರೆ ಮೂರು ಜನ, ಉಳಿದವರೆಲ್ಲ ಅವ್ರನ್ನ ಮುಟ್ಲಿಕ್ಕೆ ಪ್ರಯತ್ನ ಪಡ್ತಿರ್ತಾರೆ. ಇದಾದ ನಂತರ ಎರಡನೇ ಅವಧಿಯಲ್ಲಿ ಮತ್ತೊಂದು ಟೀಮ್ನವರು ಏನಪ್ಪ ಅಂದ್ರೆ ಮೂರು ಜನ ಓಡ್ತಿರ್ತಾರೆ. ಉಳಿದ ಎಲ್ಲ ಆಟಗಾರರು ಆ ಒಂಬತ್ತು ನಿಮಿಷಗಳಲ್ಲಿ ಅವ್ರನ್ನೆಲ್ಲರನ್ನು ಮುಟ್ಟಿ ಮುಟ್ಟಿ ಔಟ್ ಮಾಡಬೇಕಾಗಿರ್ತದೆ. ಇಷ್ಟು ಏನಪ್ಪ ಅಂದರೆ ಖೋ ಖೋ ಆಟದ ಬಗ್ಗೆ. ಇನ್ನು ಕ್ವಶನ್ ಮೇನ್ ನಂಬರ್ ಲೆವೆನ್ ಅನುರೂಪತ ಅಂತ ಕೇಳಿದಾರೆ. ಮೊದಲ ಶಬ್ದಕ್ಕೆ ಸಂಬಂಧಿಸಿದಂಥ ಎರಡನೇ ಪದವನ್ನು ಕೊಟ್ಟಿರ್ತಾರೆ, ಮೂರನೇ ಪದಕ್ಕೆ ಸಂಬಂಧಿಸಿದಂಥ ನಾಲ್ಕನೇ ಪದವನ್ನು ನಾವು ಬರೀಬೇಕಾಗ್ತದೆ. ಹಾಗಾದ್ರೆ ನೋಡ್ರಿ, ಶತರ ಚದುರಂಗ ಮಾನಸಿಕ ಖೇಲ್, ಹೌದಾ? ಏನು ಬುದ್ಧಿಮತ್ತೆಗೆ ಸಂಬಂಧಿಸಿದಂತಹ ಒಂದು ಆಟ. ಬ್ಯಾಡ್ಮಿಂಟನ್ ಶಾರೀರಿಕ ಖೇಲ್. ಬ್ಯಾಡ್ಮಿಂಟನ್ ಏನಪ್ಪ ಅಂದರೆ ಶಾರೀರಿಕವಾಗಿ ದೇಹದ ಮೂಲಕ ಆಡ್ತಕ್ಕಂಥ ಆಟ. ಕ್ರಿಕೆಟ್ ಮೈದಾನಿ ಖೇಲ್, ಕ್ರಿಕೆಟ್ ಏನಪ್ಪ ಅಂದರೆ ಔಟ್ಡೋರ್ ಗೇಮ್, ಮೈದಾನಿ ಖೇಲು. ಆಮೇಲೆ ಕ್ಯಾರಮ್ ಘರೇಲು ಖೇಲ್, ಹೌದಾ? ಇಂಡೋರ್ ಗೇಮು, ಹೌದಾ? ಹೊರಸಲಿನ ಹೊರಗಡೆ ಹೊರಗಡೆ ಮತ್ತು ಹೊರಸಿನ ಹೊರಸಲಿನ ಒಳಗಡೆ, ಇಂಡೋರ್ ಮತ್ತು ಔಟ್ಡೋರ್, ಹೌದಾ? ಆಟಗಳು.
ನಾವೇನು ಮನೆಯ ಬಾಗಿಲು ಅಂತ ಕರಿತೀವಲ್ಲ, ಬಾಗಿಲಿನ ಹೊರಗಡೆ ಆಡ್ತಕ್ಕಂಥ ಆಟಗಳು ಮತ್ತು ಬಾಗಿಲಿನ ಒಳಗಡೆ ಆಡ್ತಕ್ಕಂಥ ಆಟಗಳು ಎರಡು ರೀತಿ ಬರ್ತವೆ. ಬಾಗಿಲಿನ ಹೊರಗಡೆ ಆಡ್ತಕ್ಕಂಥ ಆಟಗಳಿಗೆ ಔಟ್ಡೋರ್ ಗೇಮ್ ಅಂತ ಕರೀತಾರೆ, ಬಾಗಿಲಿನ ಒಳಗಡೆ ಆಡ್ತಕ್ಕಂಥ ಆಟಗಳಿಗೆ ಇಂಡೋರ್ ಅಂತ ಕರೀತಾರೆ. ಹಾಗಾದ್ರೆ ಇಲ್ಲಿ ಕ್ರಿಕೆಟು ಏನಪ್ಪ ಅಂದ್ರೆ ಔಟ್ಡೋರ್ ಗೇಮ್ ಆಗ್ತದೆ, ಮೈದಾನಿ ಖೇಲ್ ಆಗ್ತದೆ. ಕ್ಯಾರಮ್ಮು ಇಂಡೋರ್ ಗೇಮ್ ಆಗ್ತದೆ, ಹೌದಾ? ಅಂದ್ರೆ ಏನು, ಬಾಗಿಲಿನ ಒಳಗಡೆ ಆಡ್ತಕ್ಕಂಥ ಆಟಗಳು. ಇನ್ನು ತೆಂಡೂಲ್ಕರ್ ಇದು ಯಾರು, ಇದು ಇವರು ಯಾವ್ದಕ್ಕೆ ಸಂಬಂಧಪಟ್ಟಿದ್ದಾರಪ್ಪ ಅಂದರೆ ಕ್ರಿಕೆಟ್ಗೆ ಸಂಬಂಧಪಟ್ಟಿದ್ದಾರೆ. ಜಾನ್ ಧ್ಯಾನ್ ಚಂದ್ ಅವರು ಹಾಕಿಗೆ ಸಂಬಂಧಪಟ್ಟಿದ್ದಾರೆ. ಹಂಗಾದ್ರೆ ಆನ್ಸರ್ ನೋಡ್ರಿ, ಮೊದಲನೇದರಲ್ಲಿ ಆನ್ಸರ್ ಏನು ಬಂತು? ಶಾರೀರಿಕ ಖೇಲ್ ಬಂತು. ಆಮೇಲೆ ಇಂಡೇರ್ ಇಂಡೋರ್ ಗೇಮ್ ಘರೇಲು ಆಟ ಅಂತ ಬಂತು. ಅದರ ನಂತರ ನೆಕ್ಸ್ಟ್ ಹಾಕಿ ಅಂತ ಬಂತು. ತೇರ್ನ ವೈಯಕ್ತಿಕ ಖೇಲ್, ಹೌದಾ? ಈಜೋದು ವೈಯಕ್ತಿಕ ಆಟ. ಕಬಡ್ಡಿ ಸಾಮೂಹಿಕ ಖೇಲ್, ಸಮೂಹ ಆಟ, ಹೌದಾ? ಒಂದು ಟೀಮ್ ಅಂತ ಇರ್ತದೆ, ಆ ಟೀಮಲ್ಲಿ ಇಂತಿಷ್ಟು ಜನರು ಅಂತ ಇರ್ತಾರೆ, ಇಂತಿಷ್ಟು ಜನರು ಕೂಡ್ಕೊಂಡು ಆಡುವಂಥ ಆಟಗಳನ್ನು ಗುಂಪು ಆಟಗಳು ಅಥವಾ ಸಮೂಹ ಆಟಗಳು, ಸಾಮೂಹಿಕ ಖೇಲ್ ಅಂತ ಕರಿತೀವಿ. ಹಾಗಾದರೆ ಇಲ್ಲಿವರೆಗೂ ನಾವೇನು ಮಾಡಿದ್ವಿಪ್ಪ ಅಂದರೆ ಪೊಯಮ್ ಹನ್ನೊಂದು ಪೊಯಮ್ ಹನ್ನೊಂದರ ಕ್ವಶನ್ ಆನ್ಸರ್ಸನ್ನು ಅಭ್ಯಾಸ ಮಾಡಿದ್ವಿ. ಇನ್ನು ನೆಕ್ಸ್ಟ್ ಕ್ಲಿಪ್ಪಲ್ಲಿ ಏನು ಮಾಡೋಣಪ್ಪ ಅಂದರೆ ಪೋಯಮ್ ಹನ್ನೆರಡು, ಸಡಕ್ಕಿ ರಕ್ಷಾ ಸಬ್ಕಿ ಸುರಕ್ಷಾ, ಸಡಕ್ಕಿ ರಕ್ಷಾ ಸಬ್ಕಿ ಸುರಕ್ಷಾ ಅನ್ನುವಂಥ ಪದ್ಯದ ಪ್ರಶ್ನೋತ್ತರಗಳನ್ನು ಅಭ್ಯಾಸ ಮಾಡೋಣ ಅಂತ ಹೇಳ್ತಾ, ಆದಷ್ಟು ನಿಮ್ಮ ಫ್ರೆಂಡ್ಸ್ಗೆ ಏನು ಮಾಡ್ರಿಪ್ಪ ಅಂದರೆ ಈ ವಿಡಿಯೋಗಳನ್ನು ಕ್ವಶನ್ ಆನ್ಸರ್ಸ್ ಬರೆಯೋರಿದ್ದರೆ, ರಿವಿಷನ್ ಮಾಡೋರಿದ್ದರೆ ಕಳಿಸ್ಕೊಡುವಂಥ ಕೆಲಸ ಮಾಡಿರಿ. ನಾನು ಹಿಂದಿನ ವರ್ಷವೂ ಈ ಥರ ಆಡಿಯೋ ನೋಟ್ಸನ್ನ ಡಿಸ್ಕಸ್ ಮಾಡ್ತಾ ಇದ್ದೆ, ಆದರೆ ಹಿಂದಿಯಲ್ಲಿ ಅಷ್ಟೇ ಓದ್ತಾ ಇದ್ದೆ, Hindi ಟು Hindi ಹೇಳ್ತಾ ಇದ್ದೆ. ಈಗೇನಪ್ಪ ಅಂದರೆ ನಿಮಗೆ ಪಾಸ್ ಮಾಡಿಬಿಟ್ಟು ಪಾಸ್ ಮಾಡಿಬಿಟ್ಟು ನೋಡಿ ಬರೀಲಿಕ್ಕೆ ಹೆಲ್ಪ್ ಆಗ್ತದೆ. ಅದ್ರ ಜೊತೆಗೆ ನಾನು ಹೇಳುವಂಥ ಕನ್ನಡ ಮೀನಿಂಗ್ ಏನಿದೆಯಲ್ಲ, ಪಾಠವನ್ನು ಇನ್ನೂ ವಿವರವಾಗಿ ಅರ್ಥ ಮಾಡ್ಕೊಳ್ಳಿಕ್ಕೆ ನಿಮ್ಗೆ ಸಹಾಯ ಆಗ್ತದೆ ಅನ್ನುವಂಥ ದೃಷ್ಟಿಯಿಂದ ನಾನೇನು ಮಾಡ್ತಾ ಇದ್ದೀನಿ ಅಂದರೆ ಅದನ್ನು ಕನ್ನಡದಲ್ಲಿ ಟ್ರಾನ್ಸ್ಲೇಟ್ ಮಾಡಿ ನಿಮ್ಗೆ ಹೇಳುವಂಥ ಪ್ರಯತ್ನ ಮಾಡ್ತಾ ಇದ್ದೀನಿ, ಹೌದಾ? ಇದ್ರ ಜೊತೆಗೆ ನೀವೇನು ಮಾಡ್ರಪ್ಪ ಅಂದರೆ ಉಳಿದ ಎಲ್ಲ ಸಬ್ಜೆಕ್ಟ್ಗಳ ಫೇರನ್ನು ಬರೀಲಿಕ್ಕೆ, ಹೌದಾ, ನನ್ನ ಪ್ಲೇಲಿಸ್ಟಲ್ಲಿ ಬೇರೆ ಬೇರೆ ಸಬ್ಜೆಕ್ಟ್ಗಳ ಆಡಿಯೋ ನೋಟ್ಸನ್ನು ಕ್ವಶನ್ ಆನ್ಸರ್ಸನ್ನು ಪ್ರಿಪೇರ್ ಮಾಡಿದ್ದೀನಿ, ಹೋಗಿ ನೋಡ್ಕೊಳ್ಬೋದು. ಆಮೇಲೆ ಸೈನ್ಸ್ನ ಏನಪ್ಪ ಅಂದರೆ ನೀವು ಯಾವುದೇ ಪಾಠದ ವಿಡಿಯೋಗಳನ್ನು, ಆಮೇಲೆ ಆ ತರಗತಿಗೆ ಸಂಬಂಧಪಟ್ಟಂಥ ಎಲ್ಲ ರಿಸೋರ್ಸ್ಗಳನ್ನು ಅಲ್ಲಿರುವಂಥ ಡೆಸ್ಕ್ರಿಪ್ಷನ್ ಬಾಕ್ಸಲ್ಲಿ ಅಥವಾ ಪ್ಲೇಲಿಸ್ಟಲ್ಲಿ ಕೊಟ್ಟಿರ್ತೀನಿ, ಅಲ್ಲಿ ಹೋಗಿ ನೋಡ್ಬೋದು ಅಂತ ಹೇಳ್ತಾ, ಆಮೇಲೆ ಯಾರಾದರೂ ಎಂಟು ಒಂಬತ್ತು ಹತ್ತನೇ ತರಗತಿಯ ಏನಪ್ಪ ಅಂದರೆ ನಾನು ಮಾಡುವಂತಹ ಯೂಟ್ಯೂಬ್ ಕ್ಲಾಸ್ಗಳನ್ನು ನೋಡಿ ನಿಮ್ಮ ಅಧ್ಯಯನ ಇನ್ನೊಂದು ಸ್ವಲ್ಪ ಇಂಪ್ರೂವ್ ಮಾಡ್ಕೋಬೇಕನ್ನೋರು ಏನು ಮಾಡ್ಬೋದಪ್ಪ ಅಂದರೆ ಆ ಕ್ಲಾಸಿಗೆ ಜಾಯ್ನ್ ಆಗ್ಬೋದು. ಅಂಥವ್ರು ಯಾರಾದರೂ ಇದ್ದರೆ ನನಗೇನು ಮಾಡ್ರಪ್ಪ ಅಂದರೆ ಮೆಸೇಜ್ ಕಳಿಸ್ರಿ, ಅಥವಾ ನಿಮ್ಮ ಸ್ನೇಹಿತರನ್ನು ನನ್ನ ಗುಂಪಿಗೆ ಸೇರಿಸ್ತೀನಿ. ಎಂಟನೇ ತರಗತಿಯ ಅಧ್ಯಯನ ಬಳಗ, ಒಂಬತ್ತನೇ ತರಗತಿಯ ಅಧ್ಯಯನ ಬಳಗ, ಹತ್ತನೇ ತರಗತಿಯ ಅಧ್ಯಯನ ಬಳಗ, ಎರಡೆರಡು ಮೂರು ಮೂರು ಗುಂಪುಗಳಿದಾವೆ. ಅವುಗಳಲ್ಲಿ ಯಾವುದಾದ್ರೂ ಒಂದು ಗುಂಪಿಗೆ ನಿಮ್ಮನ್ನು ಸೇರಿಸುವಂಥ ಕೆಲಸ ಮಾಡ್ತೀನಿ ಅಂತ ಹೇಳ್ತಾ, thank you thank you so much.